Hello everyone, welcome to Shashi cooking. ಇವತ್ತಿನ ರೆಸಿಪಿ ಜಾಮೂನ್ ನೋಡ್ರಿ. ಯಾವುದು ಅಂಗಡಿ ಒಳಗಿಂದ ಮಿಕ್ಸರ್ ಪಾಕೆಟ್ ಅಥವಾ ಯಾವುದೇ ಹಿಟ್ಟು, ಮಿಲ್ಕ್ ಪೌಡ್ರ್ ಏನು ಬಳಸಲಾರ್ದ ಒಂದು ಕಪ್ ರವಾ ಇದ್ರೆ ಸಾಕ್ರಿ ನಮಗೆ ಜಾಮೂನ್ ಗರಿ ಗರಿಯಾಗಿ ಜಾಮೂನ್ ಮಸ್ತಾಗಿ ರೆಡಿ ಆಗ್ತಾವೆ ನೋಡ್ರಿ. ಮನೆಯೊಳಗೆ 10 ನಿಮಿಷದೊಳಗೆ ರೆಡಿ ಮಾಡಿಬಿಡ್ಬೋದು ನಾವು. ಅಂಗಡಿ ಒಳಗಿಂದ ಏನು ತರಬೇಕಂತೇನಿಲ್ಲ, ಏನಿಲ್ಲ, ಮನೆಯೊಳಗೆ ಏನು ಸಾಮಾನು ಇರ್ತೈತಲ್ಲ ಅದ್ರೊಳಗಿಂದ ಮಾಡ್ಕೊಂಬಿಡ್ಬೋದು. ಭಾರಿ ಮಸ್ತಾಗಿದ್ದವು ರೀ ಜಾಮೂನ್ ಅಂಕ್ರಿ. ಒಳಗೆ ಒಂದು ಸ್ವಲ್ಪ ರವಾ ರವಾ ಇದ್ರೂ ತಿನ್ನಾಕ ಅಷ್ಟು ರುಚಿಯಾಗಿದ್ದವು ರೀ. ಈಗ ಜಾಮೂನ್ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬಂದ್ಬಿಡೋಣ ಬರ್ರಿ. ನಾನು ಫಸ್ಟಿಗೆ ಪಾಕ ಮಾಡ್ಕೋತೇನೆ ನೋಡ್ರಿ ಸಕ್ರಿದ. ಜಾಮೂನ್ಗೆ ಹಾಕಾಕ ನಾನು ಒಂದು ಬೌಲ್ ಸಕ್ರೆ ತೊಗೊಂಡೇನೆ ನೋಡ್ರಿ. ಅದಕ್ಕೆ ಒಂದು ಬೌಲ್ ಅಷ್ಟು ನೀರು ಹಾಕೋತೇನೆ. ಒಂದು ಬೌಲ್ ಸಕ್ಕರೆ ತೊಗೊಂಡ್ರೆ ಒಂದು ಬೌಲ್ ನೀರು ಹಾಕೋಬೇಕು ನೋಡ್ರಿ. ಈಗ ಅದು ಸಕ್ಕರೆ ಒಂದು ಸ್ವಲ್ಪ ಕೈಯಾಡ್ಸ್ಕೊಂತ ಕುದಿ ಹತ್ಲಿ ರೀ. ಅವಾಗ ಒಂದು ಸ್ಪೂನ್ ಅಷ್ಟು ಏಲಕ್ಕಿ ಪೌಡ್ರ್ ಜಜ್ಜಿಟ್ಕೊಂಡಿರ್ತೀನಿ, ಅದನ್ನ ಹಾಕೋತೇನೆ ನೋಡ್ರಿ. ಈಗ ಇದನ್ನು ನಮಗೆ ಭಾಳ ಏನು ಪಾಕ ಆಗೋದು ಬ್ಯಾಡ್ರಿ, ಒಂದು ಸ್ವಲ್ಪ ಒಂದು 10 ನಿಮಿಷ ಕುದ್ರೆ ಸಾಕು ನಮಗೆ ಸಕ್ಕರೆ ಪಾಕ. ಈಗ ಒಂದು ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಫುಡ್ ಕಲರ್ ಹಾಕೋತೇನಿ. ಅದು ರವಾ ಒಂದು ಸ್ವಲ್ಪ ಬೆಳ್ಳಗಿರ್ತೈತಲ್ರಿ ಒಳಗೆ, ಹಾಗಾಗಿ ಒಂದು ಸ್ವಲ್ಪ ಕಲರ್ ಹಾಕಿದ್ರೆ ಕಲರ್ಫುಲ್ಲಾಗಿ ಕಾಣಿಸ್ತೈತಿ, ಚಲೋ ಕಾಣಿಸ್ತೈತೆ ಅಂತೇಳಿ ಒಂದು ಸ್ವಲ್ಪ ಚಿಟಿಕೆ ಅಷ್ಟಷ್ಟು ಫುಡ್ ಕಲರ್ ಹಾಕ್ತೀನಿ ನೋಡ್ರಿ. ನಮ್ಗೆ ಎಳಿ ಬಂದಿಲ್ಲ ಏನಿಲ್ಲ, ಒಂದು ಸ್ವಲ್ಪ ಬಳ್ಳಿ ಈ ಥರ ಅಂಟ್ಕೊಂಡ್ರೆ ಸಾಕು ನಮ್ಗೆ ಪಾಕ. ಈಗ ಅದು ಪಾಕ ಸೈಡ್ಗೆ ಇಡ್ತೇನೆ. ಇನ್ನೊಂದು ಪ್ಯಾನ್ ಇಟ್ಕೋತೀನಿ, ಅದಕ್ಕೆ ಒಂದು ಬೌಲ್ ಹಾಲು ಹಾಕೊಂಡೇನಿ, ಒಂದು ಬೌಲ್ ನೀರು ಹಾಕೋತೇನೆ ನೋಡ್ರಿ. ಇವೆರಡು ಸೇರಿ ನಮ್ಗೆ 2 ಕಪ್ ಆತ್ರಿ. ಇದೆರಡು ಕಪ್ಪಿಗೆ ನಾವು ಒಂದು ಬೌಲ್ ಅಷ್ಟೇ ರವಾ ಹಾಕೋತೇನೆ ನೋಡ್ರಿ. ಇದು ಬಾಂಬೆ ರವಾ ರೀ, ಭಾಳ ಜಿನಗಂಗೆ ಇರೋದಿಲ್ಲ ರೀ ಅಷ್ಟೆ, ಈ ಥರ ಇರ್ತೈತೆ. ನಾವು ನಾರ್ಮಲಾಗಿ ಉಪ್ಪಿಟ್ಟು ಶೀರಾ ಮಾಡ್ತೇವಲ್ರಿ, ಆ ರವಾನ ತೊಗೊಂಡಿರ್ತೇನೆ ನೋಡ್ರಿ ನಾನು. ಒಂದು ಬೌಲ್ ಕರೆಕ್ಟ್ ಆಗ್ತೈತೆ ರೀ. 2 ಕಪ್, 1 ಕಪ್ ನೀರು, 1 ಕಪ್ ಹಾಲಿಗೆ 1 ಬೌಲ್ ರವಾ ಕರೆಕ್ಟ್ ಆಗ್ತೈತೆ ರೀ. ಈ ಥರ ನಾ ಸಣ್ಣಗೆ ಹಾಕೊಳತನ ಈ ಥರ ಕೈ ಸಣ್ಣಗೆ ಹಾಕೊಂಡು ಕೈ ಆಡ್ಸ್ಕೊಂತ ಹಾಕೋಬೇಕ್ರಿ, ಇಲ್ಲಾಂದ್ರೆ ಗಂಟು ಗಂಟು ಆಗ್ತೈತೆ ರೀ. ಅಂದ್ರೆ ಅದ್ರೊಳಗೆ ಒಂದು ಸಣ್ಣ ಉರಿ ಒಳಗೆ ಈ ಥರ ಕೈ ಆಡ್ಸ್ಕೋಬೇಕು ನೋಡ್ರಿ. ನಾವು ಹಿಟ್ಟು ನಾತೇವಲ್ಲ ಸೇಮ್ ಅದೇ ರೀತಿನ ಮಾಡ್ಕೋಬೇಕ್ರಿ ಇದನ್ನ. ಅದ್ರೊಳಗೆ ಅಳ್ಬೇಕ್ರಿ ನಮಗೀಗ ಅದು. ಪ್ಯಾನ್ ಒಳಗೆ ಇಟ್ಬಿಟ್ರೆ ಏನಾಕೈತಿ, ಬಿರುಸಾಗ್ಬಿಡ್ತೈತ್ರಿ ಹಿಟ್ಟು. ಅದಕ್ಕಂತ ಹೇಳಿ ನಾನು ಇದನ್ನು ಬೇರೆ ಬೌಲಿಗೆ ತಕೊಂಡ್ಬಿಡ್ತೇನೆ ಹಿಟ್ಟನ್ನ. ರವಾ ಎಲ್ಲ ಕಲಸಿಟ್ಟಿರ್ತೇವಲ್ಲ ಅದನ್ನ ತಕ್ಕೊಂತೀನಿ. ಇದು ಪೂರಾ ತಣ್ಣಗಾಗೋ ಮಟ್ಟ ಬಿಟ್ಬಿಡೋಣ್ರಿ. ಈಗ ಮತ್ತೆ ಯಾರೆಲ್ಲ ಹೊಸದಾಗಿ video ನೋಡಕ್ಕೆ ಬಂದಿರಲ್ಲ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ಅಲ್ಲಿ ಕಮೆಂಟ್ ನಾ video ಒಳಗೆ ಹೆಂಗೆ ಮಾತಾಡ್ತೀನಿ, ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂಥೇಳಿ ಒಂದ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಏನರ ತಪ್ಪಿದ್ರೆ ನಾನು ತಿದ್ಕೋತೀನಿ. ಈಗ ಇದು ರವಾ ಬೌಲ್ಗೆ ಹಾಕಿಟ್ಟಿದ್ವೆಲ್ಲ ಪೂರಾ ತಣ್ಣಗಾಗೈತೆ ನೋಡ್ರಿ. ಇಷ್ಟು ತಣ್ಣಗಾಗ್ಬೇಕು ನಮಗೆ ಕೈಲೇ ಮುಟ್ಟೋಷ್ಟು. ಅದಕ್ಕೆ ಮ್ಯಾಗ ಕೋಟಿಂಗ್ ಚಲೋ ಬರ್ಬೇಕಲ್ರಿ, ಹಾಗಾಗಿ ಒಂದು ಎರಡು ಸ್ಪೂನ ಮೈದಾ ಹಿಟ್ಟು ಹಾಕೋತೀನಿ. ಹಾಕೊಂಡು ಇದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಲು ಹಾಕೊಂಡು, ನಿಮ್ಗೆ ಏನಾರ ರವಾ ಗಟ್ಟಾಗಿದ್ರೆ ಹಾಲು ಹಾಕೊಳಕ್ಕೆ ಹೋಗ್ಬೇಡ್ರಿ, ನಾದೋ ಬೇಕಾರೆ. ನಾನೊಂದು ಸ್ವಲ್ಪ ಬಿರುಸಾಗೈತೆ ರವಾ, ಹಾಗಾಗಿ ಹಾಲು ಹಾಕೊಂಡು ಹಾಕೊಂಡು ನಾದ್ಕೋತೇನೆ ನೋಡ್ರಿ ನಾನು. ಭಾಳ ಮೆತ್ತಗೂ ಬ್ಯಾಡ್ರಿ, ಭಾಳ ಗಟ್ಟಿನೂ ಇರಬಾರ್ದ್ರಿ ಹಿಟ್ಟು. ನಮಗೆ ಜಾಮೂನ್ ಹಿಟ್ಟು ಇರ್ತೈತಲ್ಲ ಅದ್ರಷ್ಟಿದ್ರೆ ಸಾಕು ನಮಗೆ. ಈಗ ಇದು ಪೂರ ಹಿಟ್ಟು ನಾದ್ಕೊಂಡೆ ನೋಡ್ರಿ. ಈಗ ನೀವು ಜಾಮೂನ್ ಮಾಡ್ತಿರಲ್ಲ ಸೇಮ್ ಅದೇ ರೀತಿನ ಮಾಡ್ಕೋಬೇಕ್ರಿ ನೋಡ್ರಿ. ಇದು ಭಾಳ ಗಟ್ಟಿನೂ ಇಲ್ಲ, ಭಾಳ ತೆಳ್ಳಗೂ ಇಲ್ಲ, ಒಂದು ಮೀಡಿಯಮ್ ಸೈಜ್ ಒಳಗೆ ಐತ್ರಿ.
ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಚ್ಕೋತೇನೆ ರೀ ಕೈಗೆ. ತುಪ್ಪ ಹಚ್ಕೊಂಡೆ ಅವನ್ನ ಜಾಸ್ತಿ ಏನು ತುಪ್ಪ ಹಚ್ಕೊಂಡಿಲ್ಲ ರೀ ನಾನು, ಒಂದು ಸತಿ ಹಚ್ಕೊಂಡೆ ಅಂದ್ರೆ ಈಗ ಪೂರ್ತಿ ಜಾಮೂನ್ ಎಲ್ಲ ಅದ್ರೊಳಗೆ ಮಾಡ್ತೇನೆ ನೋಡಿರಿ. ಒಂದು ಸ್ವಲ್ಪ ಕೈ ಒಳಗೆ ಈ ಥರ ಮಿದ್ಕೊಂಡು ಅವನ್ನ ರೌಂಡಾಗಿ ನೀವು ಜಾಮೂನ್ ಮಾಡ್ತಿರಲ್ಲ ಸೇಮ್ ಅದೇ ರೀತಿನ ಮಾಡ್ಕೊಂಬಿಡ್ಬೇಕ್ರಿ. ಇವ ರವಾದಾಗಿರೋದ್ರಿಂದ ಸ್ವಲ್ಪ ರೌಂಡಾಗಿ ಜಾಸ್ತಿ ಮಾಡ್ಕೋಬೇಕ್ರಿ, ಅಂದ್ರೆ ಇವು ಸೀಳುವುದಿಲ್ಲ ಆ ಕಡೆ ಈ ಕಡೆ. ನೋಡ್ರಿ ಈ ರೀತಿ ಆತು ನಮಗೆ. ಇದೇ ರೀತಿನ ಎಲ್ಲ ಜಾಮೂನ ರೌಂಡಾಗಿ ಮಾಡ್ಕೊಂಬಿಡ್ತೀನಿ. ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಮಾಡ್ಕೋರಿ. ಸಣ್ಣವಾದ್ರೆ ಸಣ್ಣ, ಇಲ್ಲ ದೊಡ್ಡ ದೊಡ್ಡ. ಇವನ್ನ ಸಣ್ಣವ ಮಾಡ್ಕೋಬೇಕ್ರಿ, ಭಾಳ ದೊಡ್ಡ ಮಾಡಿದ್ರೆ ಚಲೋ ಆಗೋದಿಲ್ಲ, ಚಂದನೂ ಕಾಣೋಂಗಿಲ್ಲ ರೀ. ಮತ್ತು ಯಾರೆಲ್ಲ ನಂದು video ಕಂಪ್ಯೂಟ್ರ್ ಅಥವಾ ಮೊಬೈಲ್, TV ಈ ಥರದ್ರೊಳಗೆಲ್ಲ ಬರ್ತೈತೆ video, ಎದ್ರಾಗಿಂದ ನೋಡಾಕುಂತೀರ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇದು ಯಾವುದೋ ಥರ ಉತ್ತರ ಕರ್ನಾಟಕ ಅಡುಗೆ ಬೇಕಂದ್ರೆ ನೀವು ಈ video ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಎಲ್ಲ video ನಿಮ್ಗೆ ಫಸ್ಟ್ ಬರ್ತೈತೆ ನೋಡ್ರಿ. ನೋಡ್ರಿ ಜಾಮೂನ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡೆ ನಾನು. ಈಗ ಇವನ್ನ ಎಣ್ಣೆ ಒಂದು ಕಡೆ ಬಾಳ್ಗೆ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಟಿರ್ತೇನೆ ನೋಡ್ರಿ. ಅದು ಭಾಳ ಕಾಸಕ್ಕೆ ಹೋಗ್ಬೇಡ್ರಿ ಎಣ್ಣೆ, ಒಮ್ಮೆಕ್ಲೆ ಭಾಳಷ್ಟು ಕಾಸ್ಬಿಟ್ರೆ ಏನಾಗ್ಬಿಡ್ತೈತೆ ರೀ, ಜಾಮೂನ್ ಇವನ್ನೆಲ್ಲ ಹಾಕಿದ ಕೂಡಲೇ ಕೆಂಪಗಾಗ್ಬಿಡ್ತಾವ್ರಿ, ಒಳಗೆ ಬೇಯೋದೇ ಇಲ್ಲ ಚಂದಾಗಿ. ಈಗ ಒಂದೊಂದು ಜಾಮೂನ್ ಅದ್ರೊಳಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಭಾಳಷ್ಟು ಹಾಕೊಂಡು ಹಾಕೊಂಡ್ಬಿಟ್ರಿ ಸ್ವಲ್ಪ ಸ್ವಲ್ಪ ಮಾಡ್ಕೋರಿ. ನೀವು ಸೇಮ್ ಜಾಮೂನ್ ಹೆಂಗೆ ಮಾಡ್ತಿರಲ್ಲ ಅದೇ ರೀತಿನ ಮಾಡೋದು ನೋಡ್ರಿ. ಫಸ್ಟಿಗೆ ಸಣ್ಣ ಉರಿ ಇಟ್ಕೊಂಡು ಒಳಗೆಲ್ಲ ಬೇಯಿಸ್ಕೋಬೇಕ್ರಿ, ಆಮ್ಯಾಗ ಜೋರು ಮಾಡಿ ಅವನ್ನ ಮ್ಯಾಗಿನ ಪದ್ರೆಲ್ಲ ಬೇಯಿಸ್ಕೋಬೇಕ್ರಿ. ನೋಡ್ರಿ ಸಣ್ಣ ಉರಿ ಇಟ್ಟು ಬೇಸಾತೀನಿ ನಾನೀಗ. ಭಾಳ ಜಾಮೂನ್ ಮಾಡಾಕ ಯಾವಾಗಲೂ ಎಣ್ಣೆ ಭಾಳ ಕಾಯ್ಬಾರ್ದ್ರಿ ಫಸ್ಟಿಗೆ. ನೋಡ್ರಿ ಕಲರೆಲ್ಲ ಚೇಂಜ್ ಆಗತ್ತಾವ, ಸ್ವಲ್ಪ ಸ್ವಲ್ಪ ಬೇಯ್ದ್ಕೊಂಡು ಬೇಯ್ಕೊಂಡು ನೋಡ್ರಿ ಇದೇ ರೀತಿನ ಆ ಕಡೆ ಈ ಕಡೆ ಹೊಳ್ಳಿಸ್ಕೊಂಡು ಹೊಳ್ಸ್ಕೊಂಡು ಬೇಯಿಸ್ಕೋಬೇಕ್ರಿ. ಅಂದ್ರೆ ಎಲ್ಲ ಕಡೆ ಚಲೋತಂಗೆ ಬೇಯ್ತಾವ್ರಿ ಅವು. ನೋಡ್ರಿ ಕಲರ್ ಎಷ್ಟು ಚಲೋ ಬಂದಾವ. ಸೇಮ್ ನಾವು ಅಂಗಡಿ ಒಳಗೆ MTR jamun powder ತರ್ತೇವಲ್ಲ, ಸೇಮ್ ಅದೇ ರೀತಿನ ಆಗ್ಯಾವ, ಭಾಳ ಚಲೋ ಆಗ್ಯಾವ್ರಿ. ನೀವು ಒಂದ್ಸತಿ ಮನೆಯೊಳಗೆ ಮಾಡ್ಕೊಂಡು ತಿಂದ್ರೆ ಹಗಲೇ ಮುಗ್ಲೆ ಇವನ್ನ ಮಾಡ್ತೀರಿ. ನೀವು ಯಾವ ಶೇಪ್ ಒಳಗಾದ್ರೂ ಮಾಡ್ಕೋಬೋದು ಜಾಮೂನ್ನ, ಅಷ್ಟು ಚಲೋ ಆಗಿದ್ವಿ ಇವು, ಅಷ್ಟು ಚಂದನೂ ಆಗ್ಯಾವ್ರಿ. ನೋಡ್ರಿ ಇದ್ರ jamun ರೆಡಿ ಆತು ನಮಗೀಗ. ಸಕ್ರೆ ಪಾಕ ಮಾಡಿಟ್ಟಿದ್ನೆಲ್ಲ ಅದೊಂದು ಸ್ವಲ್ಪ ತಣ್ಣಗಾಗ್ಯಾವ, ಜಾಮೂನ ಬಿಸಿ ಅದಾವ್ರಿ. ಇದೇ ರೀತಿನೇ ಎರಡನೇ ಸತಿನೂ ಮಾಡ್ಕೊಂಬಂದ್ಬಿಟ್ಟೆ. ಒಂದು ಸತಿ ಜಾಮೂನ್ ರೆಡಿ ಆಗೋ ಮಟ್ಟ ಅಂದ್ರೆ ಇನ್ನೊಂದು ಸತಿ ಆಗ ರೆಡಿ ಆಗೇ ಬಿಡ್ತಾವ್ರಿ. ಬಡ ಬಡ ನಾವು ಮಾಡ್ಕೊಂಬಿಡ್ಬೋದು. ಈಗ ಅವನ್ನ ಜಾಮೂನ್ ಎಲ್ಲ ಸಕ್ರೆ ಪಾಕದಾಗ ಹಾಕಿ ಒಂದು ಸ್ವಲ್ಪ ಈ ಥರ ಕೈ ಆಡ್ಸ್ಕೊಂಡ್ಬಿಡ್ತೇನೆ ರೀ. ಕೈ ಆಡ್ಸ್ಕೊಂಡ ನಾನೊಂದು ಸ್ವಲ್ಪ ಕಲರ್ಫುಲ್ ಕಾಣಲಿ ಅಂಥೇಳಿ ಒಂದು ಬಿಳೆ ಎಳ್ಳು ಒಂದು ಸ್ವಲ್ಪ ಹುರ್ಕೊಂಡು ಇಟ್ಕೊಂಡಿದ್ದೆ, ಅವ್ನ ಹಾಕೋತೇನೆ ನೋಡ್ರಿ ಮ್ಯಾಲೆ. ಈಗ ಇವನ್ನ ಒಂದು 5-6 ತಾಸರ ಹಿಂಗೆ ಬಾಯಿ ಮುಚ್ಚಿ ಇಟ್ಕೊಂಡ್ಬಿಡ್ಬೇಕು ನೋಡ್ರಿ ನಾವೀಗ. ಅದ ರವಾ ಅಲ್ಲ, ರವದ್ದು ಅಲ್ರಿ, ಹಾಗಾಗಿ ಒಂದು ಸ್ವಲ್ಪ ಸಕ್ರೆ ಪಾಕ ಅವು ಹೀರೋದು ಒಂದು ಸ್ವಲ್ಪ ಲೇಟ್ ಆಗ್ತೈತಿ. ಈಗ ಒಂದು 5-6 ತಾಸು ಬಿಟ್ಟು ನಾನು ಮತ್ತೆ ನಿಮಗೆ ತೋರ್ಸಾಕುಂತೇನೆ ನೋಡ್ರಿ. ಎಲ್ಲ ಸಕ್ರೆ ಪಾಕ ಹೀರಿ ನೋಡ್ರಿ ಎಷ್ಟು ಒಂದು ಸ್ವಲ್ಪ ಐತಿ ಸಕ್ರೆ ಪಾಕ ಅದ್ರೊಳಗೆ, ಎಷ್ಟು ದೊಡ್ಡ ದೊಡ್ಡ ಕಾಣತಾವು ಮತ್ತೆಲ್ಲ ರಸ ರಸದಂಗೆ ಹೆಂಗೆ ಕಾಣತಾವು. ನಾವು ನೋಡಿದ್ದು ನಾವು ತೋರಿಸಿದ್ರೆ ಗೊತ್ತಾಗೋದಿಲ್ಲ ನಿಮಗೆ, ನೀವು ಮಾಡ್ಕೊಂಡು ತಿನ್ಬೇಕ್ರಿ ಅಂದ್ರೆ ರುಚಿ ಗೊತ್ತಾಗ್ತೈತಿ ನಿಮ್ಗೆ. ಒಂದು ಸತಿ ಈ ಥರ ಟ್ರೈ ಮಾಡಿರಿ, ಗೊತ್ತಾಕೈತಿ ನಿಮ್ಗೆ ಎಷ್ಟು ಚಲೋ ಆಗಿದ್ವು ಅಂಥೇಳಿ.
ಇದೇ ಥರ ಯುಗಾದಿ ಹಬ್ಬಕ್ಕೆ ಇನ್ನೊಂದೆರಡು ಸ್ವೀಟ್ ಮಾಡಿ ತೋರಿಸ್ತೀನಿ. ನೀವು ಪ್ಲೀಸ್ ಎಲ್ಲರೂ ಹೊಸ ಹೊಸ ಸ್ವೀಟ್ ತೋರಿಸ್ತೀನಿ, ಎಲ್ಲರೂ ಕಮೆಂಟ್ ಮಾಡಿರಿ ಮತ್ತು ಲೈಕ್ ಮತ್ತು ಶೇರ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ನಿಮ್ಗೆ ಯಾವ ಥರ ಬೇಕಂದ್ರೆ ನೀವು ಕಮೆಂಟ್ ಮಾಡಿ ಹೇಳ್ಬೋದು, ಈ ಥರ ಅಡುಗೆ ಮಾಡಿ ತೋರಿಸಂತೇಳಿ. ನೋಡ್ರಿ, ಈಗ ಜಾಮೂನ್ ಒಂದು ನಿಮಗೆ ತೋರಿಸ್ತೀನಿ, ಎಷ್ಟು ಚಲೋ ಆಗೈತಿ ನೀವ ನೋಡ್ಬೋದು. ಒಳಗೆಲ್ಲ ಸಕ್ರೆ ಪಾಕ ಹೀರಿ ಎಷ್ಟು ಚಲೋ ಆಗೈತಿ ನೋಡ್ರಿ, ಮೆತ್ತಗಾಗೈತಿ, ಭಾಳ ಸ್ಮೂತ್ ಆಗ್ಯಾವ್ರಿ ಜಾಮೂನ್ ಅಂತೂ. ಬಾಯಾಗಿಟ್ರಂಗೆ ಬಾಯಿ ತಿನ್ಬೇಕು ತಿನ್ಬೇಕು ಅನಿಸ್ತೈತಿ ನೋಡ್ರಿ ಇನ್ನೊಮ್ಮೆ ಇನ್ನೊಮ್ಮೆ, ಅಷ್ಟು ರುಚಿಯಾಗಿದ್ವು, ಅಷ್ಟು ಚಲೋನ ಆಗಿದ್ವು. ಇದೇ ಥರ ಸಪೋರ್ಟ್ ಮಾಡಿರಿ, video ನೋಡ್ರಿ. Thank you watching for.